ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವ್ರಿಗೆ, ಹೆಂಗದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎಮ್ಮೆ ಪ್ಯಾಟೆಗೆ ಬಂದು ನೋಡಿ. ಈ yemme pyati ಪ್ರತಿ ಭಾನುವಾರ ಬೆಳಿಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಹನ್ನೆರಡರಿಂದ ಒಂದು ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತೆ ನೋಡ್ರಿ. ಟಾಪ್ ಕ್ವಾಲಿಟಿ ಎಮ್ಮೆಗಳು ಬಂದಿರ್ತಾವೆ. ಆ, ಇವತ್ತಿನ ಪ್ರಕಾರ ರೇಟು ಅರವತ್ತು, ಎಪ್ಪತ್ತು, ಎಂಬತ್ತು, ಒಂದು, ಒಂದೂವರೆ ಥರ ಹೇಳ್ತಾ ಇದ್ರು. ಸೊ ನಿಮಗೇನ್ರಿ ಎಮ್ಮೆ ಬೇಕಂದ್ರೆ ಬಂದರೆ ಮುಖಾಮುಖಿ ಮಾತಾಡಿದ್ರೆ ಇನ್ನೂ ಕಡಿಮೆ ಆದರೂ ಆಗ್ಬೋದು ನೋಡಿ ಎಮ್ಮೆ ರೇಟು. ಬನ್ನಿ ಹಾಗಾದ್ರೆ ಇವತ್ತಿನ ಪೇಟೆಗೆ ಯಾವ ಥರ ಎಮ್ಮೆ ಬಂದದ್ದು, ಹಿಂಗೆ ವ್ಯಾಪಾರಿ ಹಿಂಗೆ ರೇಟ್ ನಡೆದವು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸ್ದಾಗಿ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಶೋ ನಾವು ಬನ್ನಿ.
ನೀವು ರೊಕ್ಕ ಕೊಡ್ತೀರ.
ಎಷ್ಟನೇ ಸೂಲಿಂದ ಇದು?
ಮೂರು
ಮೂರನೇ ಸೂಲ. ಹಾಲು ಏನು ಕೊಡ್ದಣ್ಣ?
ಮೂರುವರೆ ಲೀಟ್ರ್.
ಮೂರುವರೆ ಲೀಟ್ರ್. ಕಡೆ ಅಲ್ರಿ?
ಹಾಂ, ನಲ್ವತ್ತು ಸಾವಿರ ಆಯ್ತು.
ಏನು ವ್ಯಾಪಾರ ಇದಕ್ಕೆ? ಕೊಡೋದ್ರಿ?
ಕೊಡೋದು ಮೂವತ್ತೆಂಟು.
ಮೂವತ್ತೆಂಟು. ರೈತರ ವ್ಯಾಪಾರಸ್ಥರಣ್ಣ ನೀವು?
ರೈತರು.
ರೈತರು. ಮತ್ತಿದವ್ರು ಕೊಡವು ಇಲ್ಲ.
ಎಲ್ರಿ
ಓಕೆ, ಸ್ವಲ್ಪ ಚೆನ್ನಾಗಿತ್ತು ನೋಡಿ ಇದು.
ಮುರಿಗೆ ಎಮ್ಮೆ ಅಂತಾರಲ್ಲ, ಮುರಿಗೆ ಎಮ್ಮೆ ಇಟ್ಕ ನೋಡು ಮುರಿಗೆ.
ಯಾವುದು ಅಣ್ಣ? ಇದು ಯಾವ ಜಾತಿ ಇರ್ತದೆ?
ನಮಗೆ ಗೊತ್ತಿಲ್ಲ ರೀ.
ಗೊತ್ತಿಲ್ಲ. ಎಷ್ಟನೇ ಸೂಲಿಂದ ಗೊತ್ತಾ?
ಇದು ನಾಲ್ಕನೇ ಸೋಲು.
ಹೇಳಿದ್ ನಾಲ್ಕನೇ ಸೂಲು. ಹಾಲು ಏನು ಕೊಟ್ಟಿದ್ದೆ ಅಣ್ಣ?
ಹಾಲು ಐದು ಲೀಟ್ರ್ ಆಗೈತೆ ರೀ.
ಐದು ಲೀಟರ್ ಬೆಳಗ್ಗೆ ಸಂಜೆ ಇದ್ದು. ಕಡೆ ಅಲ್ರಿ?
ಇಲ್ಲ, ಬಾಯಿ ಕೂಡ ಐತಿ.
ಬಾಯಿಗುಡಿ ಐತಿ. ಏನು ವ್ಯಾಪಾರ ಇದಕ್ಕೆ?
ವ್ಯಾಪಾರ ಎಂಬತ್ತು ಹೇಳ್ತೀವಿ.
ಎಂಬತ್ತು ಸಾವಿರ.
ಹಾಂ, ಒಂದು ಎಪ್ಪತ್ತರ ಮೇಲೆ ಬಂದರೆ ಕೊಡ್ತೀವಿ.
ಲಾಸ್ಟ್ ಕೊಡೋದು ಬಂದರೆ? ಎಪ್ಪತ್ತರ ಮೇಲೆ ಬಂದರೆ ಕೊಡ್ತೀರಿ. ರೈತರು ನೀವು?
ರೈತರು.
ಯಾವ್ರಣ್ಣ?
ನಮ್ದು ದಾವಣಗೆರೆ.
ದಾವಣಗೆರೆ. ಎಮ್ಮೆಗಳು ಸಿಗ್ತಾರೆ ನಿಮ್ಮ ಹತ್ರ? ಏನು ಮತ್ತೆ ಯಾರು ಬೇಕಂದ್ರೆ ಎಮ್ಮೆಗಳು ಸಿಗ್ತಾರೆ?
ಹಾಂ, ಇಲ್ಲ ಇಲ್ಲ ಇಲ್ಲ, ನಾವು ರೈತರು.
ಇಲ್ಲ, ರೈತರು ಇದು ಒಂದೇ ಇರೋದು. ಸೊ ಇಲ್ಲಿ ಸೊ ಹೀಗೆ ನೋಡಿ. ಸೊ ರಿಂಗಿ ಇದು murrah.
ಎಷ್ಟನೇ ಸೂಲು ಅಣ್ಣ ಇದು?
ಇದು ಎರಡನೇ ಸೋಲ್ ರೀ.
ಎರಡನೇ ಸೂಲು. ಹಾಲೇನು ಕೊಟ್ಟಿದ್ದೀರಿ?
ಹಾಲು ಆರು ಲೀಟ್ರ್ ಮಟ್ಟ ಹಿಂಡಿದ್ರಿ ಒಂದೇ ಸೋಲ, ಐದರಿಂದ ಆರು ಲೀಟ್ರ್ ಹಿಂಡಿ.
ಆರು ಲೀಟ್ರ್. ಹಲ್ರಿ? ಹಲ್ಲ ಬಾಯಿ ಮಾಡೈತ್ರಿ, ಬಾಯಿ ಗುಡೈತಿ.
ಅಲ್ಲಿ ಈಗ ಅಲ್ಲಿ ಬಾಯ್ ಮಾಡ್ಕೊಂಡು ನೋಡಿ.
ಏನಂತ್ರಿ ವ್ಯಾಪಾರ ಇದಕ್ಕೆ?
ಎಂಬತ್ತೈದು ಸಾವಿರ ಕೊಡೋದು ಎಂಬತ್ತೈದು.
ಎಂಬತ್ತೈದು. ಕೊಡೋದ್ರಿ? ಕೊಡೋದು ಎಂಬತ್ತು ಲಾಸ್ಟ್. ಸೊ ವ್ಯಾಪಾರಸ್ಥರಿ ನೀವು?
ಎಲ್ರಿ ರೈ.
ರೈತರು. ಸೊ ಮತ್ತೆ ಇದವ್ರು ಮನೇಲಿ ಏನು ಕೊಡೋದು yemme?
ಇಲ್ಲ ಇಲ್ಲ.
ಇಲ್ಲ. ಓಕೆ. ಸೊ ಚೆನ್ನಾಗೈತೆ ನೋಡ್ರಿ, ಒಳ್ಳೆ ಸೈಜಲ್ಲಿ. ಎಷ್ಟಕ್ಕಾಯ್ತು ಯಜಮಾನ್?
ಒಂದು ಐದು.
ಹಾಂ, ಒಂದು ಐದಕ್ಕೆ ಆಗೈತ್ರಿ. ಹಾಲೇನಿದೆ ಅಣ್ಣ? ಬೆಳಗ್ಗೆ ಐದು ಸಂಜೆ ಐದಾ? ಎಷ್ಟನೇ ಸೂಲ್ ರೀ? ಎರಡನೇದು.
ಸರ್ ಮಾತಾಡಿ ಇವ್ರು ಕೊಟ್ಟಾಗ.
ಏ ಮಾತಾಡ್ಬಿಟ್ಟ ಮರೆ ನೀನು ಕಿವಿಯ ಬತ್ತಿ ಅಂದ್ರ
ಒಂದು ಐದಕ್ಕೆ ಆಗಿದೆ.
ಒಂದ್ ಲಕ್ಷ ಐದು ಸಾವಿರ.
ಒಂದು ಲಕ್ಷ ಐದು ಸಾವಿರ. ಸೊ ಒಂದು ಲಕ್ಷ ಐದು ಸಾವಿರಕ್ಕೆ ಆಗೈತೆ ನೋಡ್ರಿ. ಅಲ್ಲಿ ಕಡೆಯಲ್ರಿ?
ಹಾ, ಕಡಿಯಲ್ ಕಡಿಯಲ್ ಕ್ವಾಲಿಟಿ
ಓಕೆ. ಶುಂಠಿ
ಸಂಗ.
ನಾಲ್ಕಲ್ಲ ಎರಡಲ್ರಿ? ಅಲ್ಲ ಅಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ. ಓ ಸೂಪರ್. ಇನ್ನು ಎಷ್ಟು ದಿನ ಹೋಗ್ಬೋದ್ರಿ? ಇನ್ನು ಹದಿನೈದು ದಿವಸ. ಚೊಚ್ಚಲು ಮಾಡ್ಕೊಂಡು ನೋಡಿ, ಹಲ್ಲು ಮಾಡಿಲ್ಲ ಅಂತ. ಏನಂತ್ರಿ ವ್ಯಾಪಾರ ಇದಕ್ಕೆ? ಏನಿತ್ರ? ಎಂಬತ್ತು ಸಾವಿರ. ಎಷ್ಟು ಮಂದಿ ಬಿಡ್ಬೋದು ಲಾಸ್ಟ್?
ಎಪ್ಪತ್ತು ಬಂದು.
ಎಪ್ಪತ್ತು. ಸೊ ಎನಿ ಟೈಮ್ ಎಮ್ಮೆಗಳು ಸಿಗ್ತಾವೆ ನಿಮ್ಮ ಹತ್ರ?
ಹಾಂ, ಸಿಗ್ತಾವೆ.
ಫೋನ್ ನಂಬರ್ ಹೇಳಿ ನಿಮ್ಮದು.
ಡಬಲ್ ಒಂಬತ್ತು ಜೀರೋ ಎರಡು ಮೂರು ಮೂರು ಐದು ಆರು ಒಂಬತ್ತು ಎರಡು ಐದು.
ಡಬಲ್ ಒಂಬತ್ತು ಜೀರೋ ಎರಡು ಮೂರು ಐದು ಆರು ಒಂಬತ್ತು ಎರಡು ಐದು. ನಿಮ್ಮ ಹೆಸರೇನ?
ಸಂತೋಷ್.
ಸಂತೋಷ್ ಅವರು. ಇದೇವ್ರಿ? ಇವೆಲ್ಲ ಇರುವೆ ನೋಡಿ. ಕಾಲ್ ಮಾಡಿ ಮಾತಾಡಿದ್ರೆ ಇನ್ನೂ ಒಳ್ಳೆ ರೇಟಲ್ಲಿ ಆಗ್ತಾವೆ ನೋಡ್ರಿ ಎಮ್ಮೆಗಳು.
ಬೇಡ ಬೇಡದಪ್ಪ ರವಿ.
ಓ ಇದೆ ನೋಡಿ ಇದು. ಅಣ್ಣ ಎಷ್ಟನೇ ಸೂಲ್ ರೀ?
ಎರಡನೇ ಸಲ.
ಎರಡನೇ ಸೂಲು. ಹಾಲೇನು ಕೊಟ್ಟಿದೆ ಹಿಂದಿನ ಸೂಲಲ್ಲಿ?
ಹಾಲು ಒಂದು ಆರು ಏಳು ಬರ್ತೈತೆ ಟೈಮ್.
ಆರು ಏಳು ಬರುತ್ತೆ. ಹಾಲಾಗ್ರಿ?
ಅಲ್ಲಾಗ ಆರಲ್ಲ ಐತಿ.
ಆರಲ್ಲಿ. ಏನು ರೀ ವ್ಯಾಪಾರ ಇದಕ್ಕೆ?
ಅದಕ್ಕೆ ಒಂದು ಎಂಬತ್ತು ಹೇಳ್ತೇವೆ.
ಕೊಡೋದ್ರಿ ಲಾಸ್ಟ್?
ಲಾಸ್ಟ್ ಒಂದೂವರೆ ಬಂದ್ರೆ ಕೊಡೋದು.
ಒಂದೂವರೆ. ಯಾವ್ರೇಣ?
ಇದವರು.
ಎನಿ ಟೈಮ್ ಎಮ್ಮೆಗಳು ಸಿಗ್ತಾವೆ ನಿಮ್ಮ ಹತ್ರ?
ಯಾವ ಯಾವಾಗಲೂ ಇರ್ತೈತಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
Nine six zero six seven eight double five seven four.
Nine six zero six seven eight double five seven four. ನಿಮ್ಮ ಹೆಸರು?
Praveen ಅಂತ.
ಸೊ ಇನ್ನೊಂದು ಕೂತ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ.
ಏನಿಲ್ಲ, ಹಿಂಗೆಲ್ಲ ಮುಂದೆಲ್ಲ.
ಹ್ಞೂ ಹ್ಞೂ ಯಾವ್ರಣ್ಣ ನಿಮ್ಮದು? ಕೊಂತ ಎಮ್ಗಿರ? ಸೊ ನೋಡಿ, ಈ ಥರ ಟಾಪ್ ಕ್ವಾಲಿಟಿ ಎಮ್ಮೆಗಳು ಬಂದಿರ್ತವೆ ನೋಡ್ರಿ. ಸೊ ನೀವು ಎಂಟು ಒಂಬತ್ತು ಗಂಟೆ ಒಳಗೆ ಬಂದರೆ ಒಳ್ಳೊಳ್ಳೆ ಎಮ್ಮೆಗಳು ಸಿಗ್ತಾವು.
ಎಷ್ಟಾರ ಹೇಳ ಕಟ್ತಿ ಅದನ್ನಾರ ಹೇಳ.
ಹಾಂ, ಜಾತಿ ಗೊತ್ತಿಲ್ಲ ನಿಮಗೆ. ಸೊ ಇದು ನೋಡಿ ಅಣ್ಣ, ಎಷ್ಟನೇ ಸೋಲಾರ್ ಇದು?
ಎಷ್ಟನೇ ಸೋಲು ಬಂದದು?
ಹಾಂ, ಮೂರನೇ ಸೋಲು.
ಮೂರನೇ ಸೋಲು.
ಕಡೆಯಲ್ಲಿ ಇರ್ಬೋದು. ಹಾಲೇನು ಕೊಡ್ತಾರಣ್ಣ?
ಹಾಲು ನಾಲ್ಕು ನಾಲ್ಕು.
ನಾಲ್ಕು ನಾಲ್ಕು. ಏನಂತೀರಿ ವ್ಯಾಪಾರ ಇದಕ್ಕೆ?
ಐವತ್ತೆಂಟು.
ಐವತ್ತೆಂಟು. ಎಷ್ಟು ಬಂದರೆ ಬಿಡ್ಬೋದಣ್ಣ ಲಾಸ್ಟು? ಏನು ಬಂದರೆ ಬಿಡ್ತೀರಿ ಲಾಸ್ಟು?
ಐವತ್ತು.
ಐವತ್ತು. ಇದು ಈಗ ಕರ ಹಾಕಿದೆ ಈಗ. ಇದು ಕೋಣ ಹೆಣ್ಗರ?
ಹೆಣ್ಗರ.
ಹೆಣ್ಗರ ಹಾಕಿದೆ ಅಣ್ಣ. ಇದಕ್ಕೇನು ಹೇಳ್ತೀರಿ ವ್ಯಾಪಾರ?
ಅದಕ್ಕೆ ನಲ್ವತ್ತ್ಮೂರು.
ನಲ್ವತ್ತ್ಮೂರು. ಇದು ಎಷ್ಟನೇ ಸೂಲ ರೀ?
ಅದು ಮೂರನೇ ಸೋಲು.
ಮೂರನೇ ಸೂಲ. ಅದೇನು ಹಾಕಿದೆ?
ಅದು ಓರಿ ಓರಿ ಕರ.
ಕೋಣ.
ಕೋಣ ಕೋಣ.
ಕೋಣ. ಎಷ್ಟು ಬಂದರೆ ಬಿಡ್ತೀರಿ ಅಂದ್ರೆ ಇದು?
ಅದೊಂದು ಮೂವತ್ತಾರು ಮೂವತ್ತೇಳು ಬಂದರೆ ಬಿಡ್ತೀನಿ.
ಮೂವತ್ತಾರು. ರೈತರು ವ್ಯಾಪಾರಸ್ಥರಿ?
ವ್ಯಾಪಾರಸ್ಥರು.
ಫೋನ್ ನಂಬರ್ ಹೇಳಿ ನಿಮ್ಮದು.
Double nine four five double seven three four
Double nine four five double seven three four seven six. ನಿಮ್ಮ ಹೆಸರು?
Girish, Bhadravati.
ಯಾವ್ರಿ? Bhadravati ಅವರು. ಹಾಂ, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ನೋಡಿ ಮಾತಾಡಿದ್ರೆ. ಅಣ್ಣ ಎಷ್ಟನೇ ಸೂಲ್ ರೀ?
ಈಗ ಎಳೆ ಕರೆ ಯಾರಲ್ಲ ಐತೆ ನೋಡ್ರಿ.
ಎರಡನೇ ಎಕರೆ ಆರಲ್ಲು. ಹಾಲು ಹೆಂಗೆ ಕೊಟ್ಟಿದ್ದಾರೆ ಹಿಂದಿನ ಸೂಲಲ್ಲಿ?
ಒಂದು ಮೂರು ಲೀಟ್ರ್ ಬ
ಮೂರು ಲೀಟ್ರ್. ಏನಂತೀರಿ ವ್ಯಾಪಾರ?
ಅರವತ್ತು ಹೇಳ್ತೀವಿ.
ಕೊಡೋದ್ರಿ
ಒಂದು ಐವತ್ತು ಬಂದು ಕೊಡ್ತೇವೆ.
ಐವತ್ತೊಂದೇ ಬಿಡ್ತೀರಿ.
ಹ್ಞೂ
ಕಾಯಂ ಸಿಗ್ತಾವ್ರಿ ಮಾತ್ರ ಎಮ್ಮೆಗಳು? ಕಾಯಂ ಸಿಗ್ತಾವ, ಆವಾಗ ಸಿಗ್ತಾವೆ.
ಸರ್, ಅವಾಗ ಅವಾಗ ಸಿಗ್ತೇವೆ.
ವ್ಯಾಪಾರ ಮಾಡ್ತೀರಾ? ಫೋನ್ ನಂಬರ್ ಹೇಳಿ ನಿಮ್ಮದು.
Nine one one three two eight nine one four zero.
Nine one one three two eight nine one four zero. ನಿಮ್ಮ ಹೆಸರು? ನಿಮ್ಮ ಹೆಸರು?
Shivayogi Yalagacchi.
Shivayogi. ಯಾವ್ರಿ? ಯಲಗಚ್ಚ ಅವರು. ಇನ್ನು ಹದಿನೈದು ದಿವಸ ಇದೆ.
ಇದು ಜಾತಿಲಿ ಯಾವ್ದು ಬರ್ತೈತೆ ಅಪ್ಪಿ?
ಇದು ಜಾಫ್ರಾಬಾದಿ ಬರ್ತೈತ್ರಿ.
ಜಾಫರಾಬಾದಿ.
ಹಾ ರೀ.
ಸೊ ಜಾಫರಾಬಾದಿ ಬರುತ್ತಂತೆ. ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಒಂದು ಎಂಬತ್ತು ಹೇಳ್ತೇನೆ.
ಒಂದು ಎಂಬತ್ತು. ಹಾಲೇನು ಕೊಟ್ಟಿದೆ?
ಇದು ವಾಚುಲನೇ ಆರ್ ಆರ್ ಬಂದೈತಿ.
ವಾಸುಲನ ಆರು ಆರು ಬಂದಿದೆ.
ಇನ್ನೂ ತೊಡಿ ಇಷ್ಟು ಮಾಡ್ಬೇಕ್ರಿ ಅದು.
ಇನ್ನು ಮಾಡ್ಬೋದು. ಎಷ್ಟು ಬಂದೇ ಬಿಡ್ಬೋದು ಅಂತೀರಾ ನೀವು?
ಒಂದು ಐವತ್ತು ಬಂದು.
ಒಂದು ಐವತ್ತು. ನಿಮ್ಮ ಅಪ್ಪಾಜಿ ಫೋನ್ ನಂಬರ್ ಐತಾ?
ಹಾ ರೀ. ವ್ಯಾಪಾರಸ್ಥರು.
ಹೇಳಿ phone number.
Double nine eight zero nine eight zero seven one five.
Double nine eight zero nine eight zero seven one five. ನಿಮ್ಮ ಅಪ್ಪಾಜಿ ಹೆಸರು?
Maltesh Guttal.
Maltesh ಗೊತ್ತಲ್ಲ. ಇವತ್ತು ಸಂಡೇ ಸ್ಕೂಲ್ ಇಲ್ಲ?
ಇಲ್ರಿ.
ಓಕೆ.
ಏನ್ ಹೇಳಿದಪ್ಪ?
ಸೊ ನೋಡಿ, ಈ ಥರ ಎಲ್ಲ yemme ಬಂದಿರ್ತಾವು.
ಅರವತ್ತೈದು.
ಸ್ವಲ್ಪ ಅಣ್ಣ, ಎಷ್ಟೇ ಸೋಲ್ರಿ ಇದು?
ಎರಡನೇದು ಎರಡನೇದು
ಏಳನೇದು. ಹಾಲೇನು ಕೊಟ್ಟಿದೆ ಹಿಂದಿನ ಸೋಲಲ್ಲಿ?
ಹಾಲು ನಾಲ್ಕು ನಾಲ್ಕು ಲೀಟ್ರ್ ಕೊಡ್ತೈತೆ ಒಂದು ಟೈಮ್.
ನಾಲ್ಕು ನಾಲ್ಕು ಲೀಟ್ರ್. ಹಲ್ ಹಲ್ರಿ ಏನಂತೀರಿ ವ್ಯಾಪಾರ ಇದಕ್ಕೆ?
ಒಂದು ಟೈಮಿನ ಹಾಲು. ಅಲ್ಲ, ಕಡೆಯಲ್ಲ ಐತೆ. ಅರವತ್ತೈದು ಸಾವಿರ ಆಯ್ತು.
ಕೊಡೋದ್ರಿ?
ಕೊಡೋದು ಐವತ್ತೈದು ಐವತ್ತಾರು ಬಂದು.
ಐವತ್ತೈದು ಬಂದ್ರೆ ಬಿಡ್ತೀರಿ. ಫೋನ್ ನಂಬರ್ ಫೋನ್ ನಂಬರ್ ಹೇಳಿ ನಿಮ್ಮದು.
Double nine eight six eight four double seven one two.
Double nine eight six eight four double seven one two. ನಿಮ್ಮ ಹೆಸರು?
Shankaragouda Patil.
Shankargouda. ಯಾವ್ರಿ? ಬ್ಯಾಡಗಿಯವರು. ಸೊ ಇದು ನೋಡಿ.